ತುಂಬಿ ಹರಿಯುತ್ತಿರುವ ಹಳ್ಳ, ಜನಜೀವನಕ್ಕೆ ಸಂಕಷ್ಟ, ಸೇತುವೆ ವಂಚಿತ ಜೋಯಿಡಾ ತಾಲೂಕಿನ ಬಾಮಣಗಿ ಗೌಳಿವಾಡದ ಸ್ಥಿತಿ ಅಯೋಮಯ. ಅದು ಹೆಚ್ಚಾನು ಹೆಚ್ಚು ಗೌಳಿ ಸಮುದಾಯದವರನ್ನು ಹೊಂದಿರುವ ಜೋಯಿಡಾ ತಾಲೂಕಿನ ಪ್ರಧಾನಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಬಾಮಣಗಿ ಗೌಳಿವಾಡ. ಕಳೆದ ಮೂರ್ನಾಲ್ಕು ದಿನಗಳಿಂದ ಎಡೆಬಿಡದೆ ಸುರಿಯುತ್ತಿರುವ ಮಳೆಯಿಂದಾಗಿ ಇಲ್ಲಿಗೆ ಹೋಗುವಲ್ಲಿ ಇರುವ ಹಳ್ಳವೊಂದು ತುಂಬಿ ಹರಿಯುತ್ತಿದ್ದು, ಜನಜೀವನಕ್ಕೆ ತೀವ್ರ ಸಂಕಷ್ಟ ಎದುರಾಗಿದೆ. ಬಾಮಣಗಿ ಗೌಳಿವಾಡದಲ್ಲಿರುವ ಹಳ್ಳಕ್ಕೆ ಈಗಾಗಲೇ ಒಂದು ಸೇತುವೆ ಇದ್ದರೂ ಅದು ಕಾಲು ಸೇತುವೆಯಾಗಿದ್ದು, ದ್ವಿಚಕ್ರ ವಾಹನ ಮತ್ತು ಸೈಕಲ್ ಬಿಟ್ಟರೆ ಬೇರೆ ಯಾವುದೇ ವಾಹನಗಳು ಹೋಗಲು ಸಾಧ್ಯವಿಲ್ಲ. ಇದೀಗ ಹಳ್ಳ ತುಂಬಿ ಹರಿಯುತ್ತಿರುವುದರಿಂದ ಇದ್ದಿರುವ ಕಾಲು ಸೇತುವೆಯಲ್ಲಿ ಹೋಗಲು ಕೂಡ ಭಯಪಡುವ ಸ್ಥಿತಿ ನಿರ್ಮಾಣವಾಗಿದೆ. ಮಳೆ ಇಲ್ಲದಿದ್ದ ಸಮಯದಲ್ಲಿ ಹಳ್ಳದಲ್ಲಿ ಕಡಿಮೆ ನೀರು ಹರಿಯುತ್ತಿರುವುದರಿಂದ ಹರಸಾಹಸ ಪಟ್ಟಾದರೂ ಹಳ್ಳ ದಾಟಲಾಗುತ್ತಿತ್ತು. ಆದರೆ ಮಳೆ ಬಂದ ನಂತರದಲ್ಲಿ ಹಳ್ಳ ದಾಟಲು ಅಸಾಧ್ಯದ ಸ್ಥಿತಿ. ಹೀಗಿರುವಾಗ ಇಲ್ಲಿಯ ಪ್ರದೇಶದ ಜನರು ತುರ್ತು ಅನಾರೋಗ್ಯಕ್ಕೊಳಗಾದ ಸಂದರ್ಭದಲ್ಲಿ ಜೀವಂತ ಶವದ ರೀತಿಯಲ್ಲಿ ಎತ್ತಿಕೊಂಡೇ ಒಂದೆರಡು ಕಿಲೋಮೀಟರ್ ಕರೆದೊಯ್ಯಬೇಕಾದ ಸ್ಥಿತಿ ಇದೆ. ಒಂದು ವೇಳೆ ಈ ಹಳ್ಳಕ್ಕೆ ಸೂಕ್ತ ಸೇತುವೆ ನಿರ್ಮಾಣವಾಗಿರುತ್ತಿದ್ದಲ್ಲಿ ಜನಜೀವನಕ್ಕೆ ತೊಂದರೆಯಾಗುತ್ತಿರಲಿಲ್ಲ. ಇಷ್ಟು ವರ್ಷ ದಿನ ಕಳೆದಿದ್ದೀವಿ. ಈ ವರ್ಷ ಮಳೆಗಾಲ ಮುಗಿದ ಕೂಡಲೇ ನಮಗೊಂದು ಸೇತುವೆಯನ್ನು ನಿರ್ಮಾಣ ಮಾಡಿಕೊಡಿ ಎಂದು ಸ್ಥಳೀಯರು ಇಂದು ಮಂಗಳವಾರ ಬೆಳಗ್ಗೆ 10 ಗಂಟೆ ಸುಮಾರಿಗೆ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ.
पाणी यायला आणि आम्हाला जायला वाट नाही, काय नाही. आमची पॅसेंजर आता इकडं पेशंट आमचं लय सिरियस आहे आणि आता गाडी बी येत नाही, काय नाही. इकडे यायला आम्हाला काय बी वाट नाही बाबा. तुम्ही सरकारने आमची योजना काळजी घ्यायची अशी आम्हाला लय विनंती आहे. पाणी बघा इकडे तेवढं पाण्यामध्ये जायला आमचं यायला इकडे वाट नाही, काय नाही. नाही.
काय मोबाईल करू लागला.